So welcome to my channel. Okay, so ನಾವಿವತ್ತು ತುಳಜಾಪುರ್ ಅಂಬಾಭವಾನಿ ದೇವಸ್ಥಾನಕ್ಕೆ ಬಂದಿದೀವಿ. ಸೊ ಫ್ಯಾಮಿಲಿ ಎಲ್ಲ ಬಂದಿದೀವಿ, ಟ್ರಿಪ್ಪಿಗೆ ಬಂದಿದ್ದೀವಿ. ತುಳಜಾ ಭವಾನಿದು ಒಂದೇನೋ ಹಿಸ್ಟೋರಿಕಲ್ ಸ್ಟೋರಿ ಇದೆ. ಮತ್ತೆ ಅದ್ರ ಜೊತೆಗೆ ಏನಪ್ಪಾ ಅಂತಂತಂದ್ರೆ ಅಲ್ಲಿ ಒಂದೇನೋ ಚಿಂತಾಮಣಿ ಕಲ್ಲು ಅಂತ ಹೇಳಿ ಒಂದು ಕಲ್ಲಿದೆ. ಆ ಕಲ್ಲಿನಲ್ಲಿ ಏನೋ ಒಂದು ಅದ್ಭುತ ಇದೆ ಅಂತ ಹೇಳ್ತಾರೆ. ಸೊ ಸಾಧ್ಯ ಆದ್ರೆ ಅದೆಲ್ಲ ಒಂದು ವಿಡಿಯೋ ಕವರ್ ಮಾಡಕ್ ಟ್ರೈ ಮಾಡ್ತೀನಿ. ಓಕೆ, ಸೊ ಸಾಧ್ಯವಾದಷ್ಟು ದೇವಸ್ಥಾನದ ಒಂದು ಚಿತ್ರಣವನ್ನು ತೋರ್ಸಕ್ ಪ್ರಯತ್ನ ಮಾಡ್ತೀನಿ. Let's see, Tulja Bhavani ದರ್ಶನ ಮಾಡ್ಕೊಂಡು ಆಮೇಲೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ have a good time.
So Tuljabhavani ದೇವಸ್ಥಾನಕ್ಕೆ ಇಡೀ ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ಸೊ ಎಲ್ಲ ನನ್ನ ಫ್ಯಾಮ್ಲಿ ಇಲ್ಲೇ ಇದ್ದಾರೆ. ನೋಡಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದಾರೆ. ನಮ್ಮ ಮಮ್ಮಿ ಇದ್ದಾರೆ, ನಮ್ಮ ಅತ್ತೆ ಇದ್ದಾರೆ, ನಮ್ಮ ಹಸ್ಬೆಂಡು, ನಮ್ಮ ಸಿಸ್ಟರ್ ಇನ್ ಲಾ ಎಲ್ಲರೂ ಬಂದಿದ್ದೀವಿ. ಓಕೆ, ಸೊ ಇದು ನೋಡಿ, ಇಲ್ಲಿ ಗೋಮುಖದಿಂದ ಇಲ್ಲಿ ನೀರು ಬರುತ್ತೆ. ಅಲ್ಲಿ ಸ್ನಾನ ಮಾಡಿಕೊಂಡು ಒಳಗಡೆ ಹೋಗೋದಕ್ಕೆ ಅಂತ ಹೇಳಿ ಇಲ್ಲೆಲ್ಲ ಜನ ನಂಬರ್ ಹಾಕ್ತಾ ಇದ್ದಾರೆ. ಸೊ ಇಲ್ಲಿ ರಶ್ ಆಗುತ್ತೆ, ಲೇಟ್ ಆಗುತ್ತೆ ಅಂತ ಹೇಳಿ ಫ್ಯಾಮ್ಲಿದವ್ರು ಯಾರೂ ಬರೋಕ್ಕೆ ರೆಡಿ ಆಗಲಿಲ್ಲ. ಬೆಳಿಗ್ಗೆ ಆಗಲೇ ನಮ್ಮ ಅತ್ತೆ ಎಲ್ಲ ಹೋಗಿ ಅಲ್ಲಿ ಸ್ನಾನ ಮಾಡಿಬಿಟ್ಟು ಬಂದಿದ್ದರು. ಸೊ ನಾವೆಲ್ಲ ಲೇಟಾಗಿ ಬಂದ್ವಿ. ಸೊ ಇಲ್ಲಿ ನೋಡಿ, ಕಾಣಿಸ್ತಾ ಇದೆ, ಅಲ್ಲಿ ಗೋಮುಖದಿಂದ ನೀರು ಬರ್ತಾ ಇದೆ. ಸೊ ಇಲ್ಲಿ ಹೋಗಿ ಆ ಗೋಮುಖದಿಂದ ನೀರು ಬರೋದನ್ನು ಅಲ್ಲಿ ಹೋಗಿ ಸ್ನಾನ ಮಾಡಿ, ಅದು ಒಂದು ಪವಿತ್ರ ಒಂದು ಇದು ಇದೆ ಅಲ್ಲಿ. ಸೊ ಅಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಅದೊಂದು ನಮ್ಮ ಪಾಪ ಪರಿಶುದ್ಧ ಆದಂಗೆ. ಸೊ ಅಲ್ಲಿ ಹೋಗಿ ಸ್ನಾನ ಮಾಡಿ ದೇವಸ್ಥಾನದ ಒಳಗಡೆ ಎಲ್ಲರೂ ಹೋಗ್ತಾರೆ. ತಲೆ ಮೇಲೆ ನೀರು ಹಾಕ್ಕೊಂಡು ಕೈ ಕಾಲೆಲ್ಲ ತೊಳ್ಕೊಂಡು ಹೋಗೋದು, ಅದೊಂದು ಪದ್ಧತಿ ಇದೆ ಮುಂಚೆಯಿಂದ. ಸೊ ಮುಂದ್ಗಡೆ, ಅಲ್ಲಿಂದ ಮುಂದ್ಗಡೆ ಸ್ವಲ್ಪ ಬಂದರೆ ಇಲ್ಲಿ ಸಿದ್ಧಿವಿನಾಯಕ ಅಂತ ಹೇಳಿ ಒಂದು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಗಣಪತಿ ತುಂಬಾ ಇದು ಒಂದು ಶಕ್ತಿಶಾಲಿ ಗಣಪತಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಏನಾದರೂ ನೀವು ಹರಕೆ ಹೊತ್ಕೊಂಡ್ರೆ, ಬೇಡ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ. ಇಲ್ಲಿ ಆ ಗಣಪತಿಗೆ ಒಂದಷ್ಟು ದಾರಗಳ, ದೈವ ದಾರಗಳನ್ನು ಕಟ್ಟಿರ್ತಾರೆ. ಆ ದಾರಗಳನ್ನು ಪೂಜೆ ಮಾಡಿ ಗಣಪತಿಗೆ ಮುಟ್ಟಿಸಿ ನಿಮಗೆ ಕಟ್ಕೊಳ್ಳೋದಕ್ಕೆ ಬೇಕಾದರೆ ಅಲ್ಲಿ ಕೊಡ್ತಾ ಇರ್ತಾರೆ. ಸೊ ನೋಡಿ, ಇಲ್ಲಿನ ದಾರಗಳು ನಿಮ್ಗೆ ಕಾಣಿಸ್ಬೋದು, ರೆಡ್ ಕಲರಲ್ಲಿ ಗಣಪತಿ ಮೇಲಿದೆ. ನಾವು ಅದೆಲ್ಲ ಮುಗಿಸ್ಕೊಂಡು ಹಾಗೇ ಮುಂದೆ ಬರ್ತಾ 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 ಇಲ್ಲಿ ತುಳಜಾಭವಾನಿ ದೇವಸ್ಥಾನದ ಒಳಗಡೆ ಬರ್ತಾ ಇದ್ವಿ. ಸೊ ಒಳಗಡೆ ಬರ್ತಾ ಇಲ್ಲಿ ನೋಡಿ, ಟೆಂಪಲ್ ಕಾಣಿಸ್ತಾ ಇದೆ ಎಂಟ್ರಿ. ತುಂಬಾ ರಶ್ ಇತ್ತು, ಭಾಳ ಜನ ಇದ್ದರು, ತುಂಬಾ ಭಾಳ ರಶ್ ಆಗಿತ್ತು ಇಲ್ಲಿ. ಸೊ ಅದೇ ರಶಲ್ಲಿ ನಾವು ಹಾಗೇ ಮುಂದೆ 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 ಬರ್ತಾ ಬಂದ್ವಿ. ಓಕೆ, ಸೊ ಎಲ್ಲರೂ ಬರ್ತಾ ಇದ್ದೀವಿ, ಭಾಳನೇ ರಶ್ ಆಗಿದೆ, ಫುಲ್ ಜನ ಬಂದಿದ್ದಾರೆ. ಏನು ನಾವು ರಜೆದಿಂದಲೂ ಕೂಡ ಬಂದಿಲ್ಲ, ಮಧ್ಯಕ್ಕೆ ಬಂದಿದ್ದೀವಿ. ಬಟ್ ಆದರೂ ತುಂಬಾ ರಶ್ ಆಗಿದೆ ಇಲ್ಲಿ ನೋಡೋಕ್ಕೆ. ಇಲ್ಲೇನೋ ಒಂದು ಪೂಜೆ ಥರ ಮಾಡ್ತಾ ಇದ್ದಾರೆ. ಇಲ್ಲಿ ಭಸ್ಮ ಎಲ್ಲ ಇಟ್ಕೊಂಡು ಬುಟ್ಟಿ ಒಂದು ಇದರಲ್ಲಿ. ನಾವು ನಮ್ಮ ಕಡೆ ಸೈಡೆಲ್ಲ ಯಲ್ಲಮ್ಮನ ದೇವಸ್ಥಾನ, ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಪರಡಿ ತುಂಬಿಸ್ಲಿಕ್ಕೆ ನಾವು ಈ ರೀತಿ ಮಾಡ್ತಿರ್ತೀವಿ. ಸೊ ಇಲ್ಲಿ ಕೂಡ ಇದು ಅದೇ ರೀತಿ ಪೂಜೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಲ್ಲೇನೋ ಪೂಜೆಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಬ್ಬರು ಸ್ವಾಮೀಜಿ ಕೂಡ ಇದ್ದಾರೆ, ಅವರೇನೋ ಪೂಜೆಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇಲ್ಲಿ.
ಸೊ ನೋಡಿ, ಎಲ್ಲ ಜನ ಇಲ್ಲಿ ಇದ್ದಾರೆ. ಸ್ವಾಮೀಜಿಗಳಿಗೆಲ್ಲ ಅವರವರ ಏನೋ ಭಕ್ತಾದಿಗಳಿಗೋಸ್ಕರ ಕಾಯ್ತಾ ಇದ್ದಾರೆ. ಯಾಕಂದರೆ ಮುಂಚೆ ಇಲ್ಲಿ ಜನ ಬರೋಕ್ಕೆ ಮುಂಚೆನೇ ಏನು ಮಾಡಿರ್ತಾರೆ, ಆಲ್ರೆಡಿ ಸ್ವಾಮೀಜಿಗಳಿಗೆ ಹೇಳಿರ್ತಾರೆ, ಪೂಜೆ ಗೀಜೆ ಮಾಡಬೇಕೆಲ್ಲ ಮೊದಲೇ ಅವ್ರಿಗೆ ಹೇಳಿ ಎಲ್ಲ ಬುಕ್ ಮಾಡಿರಬೇಕು. ಸೊ ಅದಕ್ಕೋಸ್ಕರ ಆ ಸ್ವಾಮೀಜಿಗಳು ಬಂದು ಇಲ್ಲಿ ಅವರವರ ಅವ್ರಿಗೆ ಕಾಲ್ ಮಾಡಿರುವಂಥ ಭಕ್ತಾದಿಗಳಿಗೆ ಇಲ್ಲಿ ವೇಟ್ ಮಾಡ್ತಿರ್ತಾರೆ. ಇದು ನೋಡಿ, ನಮ್ಮ ಸ್ವಾಮೀಜಿ ಅವ್ರು ಬಂದರು ಇಲ್ಲಿ. ಓಕೆ, ನಾವು ಕೂಡ ಬುಕ್ ಮಾಡಿದ್ವಿ. ಸೊ ಅದೇ ರೀತಿ ನಾವಿಲ್ಲಿ ಮುಂದೆ ನಂಬರ್ ಹಚ್ಚಲಿಕ್ಕೆ ಅಲ್ಲಿ ನಮ್ಗೆ ಏನು ಹೇಳಿದ್ರು, ಮುಖದರ್ಶನಕ್ಕೆ ಹೋಗಿ, ಮತ್ತು ಧರ್ಮದರ್ಶನ ಬೇರೆ ಮುಖದರ್ಶನ ಬೇರೆ ಲೈನ್ ಇರುತ್ತೆ. ಸೊ ನಮಗೆ ಮುಖದರ್ಶನಕ್ಕೆ ಅವ್ರು ಏನು ಮಾಡಿದ್ರು, ನಮಗೆ ನಂಬರ್ ಕಳಿಸ್ಲಿಕ್ಕೆ ಕರ್ಕೊಂಡೋದ್ರು. ಸೊ ನಾವು ದಾಟಿ ಇಲ್ಲಿ ಒಳಗಡೆ ಬರ್ತಾ ಇದ್ದೀವಿ. ಇಲ್ಲಿ ಕೂಡ ತುಂಬ ನಂಬರ್ ಇದೆ. ಭಾಳ ಜನ ಇಲ್ಲಿ ನಂಬರ್ ಹತ್ಕೊಂಡು ಸುತ್ಕೊಂಡು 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 ಹೋಗ್ತಾರೆ. ಒಬ್ಬೊಬ್ಬರು ನಂಬರ್ ಹಚ್ಕೊಂಡು ಇಲ್ಲಿ ಹೋಗ್ಬೇಕಂದ್ರೆ ಒಂದೂವರೆ ಗಂಟೆ, ಒಂದೂವರೆ ಗಂಟೆ ಎಲ್ಲ ದಾಟ್ಕೊಂಡು ಇಲ್ಲಿ ಹೋಗಬೇಕು. ತುಂಬಾ ನಂಬರ್ ಇರುತ್ತೆ. ಬಟ್ ನಾವು ಕೆಳಗಡೆ ಹೋಗಿ ಡೈರೆಕ್ಟಾಗಿ ನಂಬರ್ ಹಚ್ಚಿದ್ವಿ. ಸೊ ನಾವು ಡೈರೆಕ್ಟಾಗಿ ನಂಬರ್ ಮುಖದರ್ಶನಕ್ಕೆ ಹಚ್ಚಿದ್ವಿ ಕೆಳಗಡೆಯಿಂದ ಹೋಗಿ ಅಂದರೂ ಕೂಡ ನಮಗೆ ಒಂದು 45 ನಿಮಿಷ ಸಮಯ ಬೇಕಾಯಿತು, ಕಾಲಾವಕಾಶ ಬೇಕಾಯಿತು ನಂಬರ್ ಹಚ್ಚಿ ಹೋಗಲಿಕ್ಕೆ. ಸೊ ನೋಡಿ, ಎಲ್ಲ ನಂಬರ್ ಹತ್ಕೊಂಡು ನಿಂತ್ಕೊಂಡಿದ್ದಾರೆ ಇಲ್ಲಿ. ಚಿಕ್ಕ ಮಕ್ಕಳು, ದೊಡ್ಡವರು, ವಯಸ್ಸಾದವರು ಎಲ್ಲರೂ ಇದ್ದಾರೆ. ಸೊ ಇದು ನೋಡಿ, ಮುಂದ್ಗಡೆ ಬಂದ್ವಿ. ಮುಂದ್ಗಡೆ ಬಂದು ಇಲ್ಲಿ ನೋಡಿದ್ರೆ ತುಂಬಾ ನಂಬರ್ಗಳಿದೆ. ಎಲ್ಲ ಮೇಲ್ಗಡೆ ಆಗಲೇ ನಂಬರ್ ನೋಡಿದ್ರಲ್ಲ, ಆ ನಂಬರಿನ ಜನ ಮತ್ತು ನಾವೇ ನಂಬರ್ ಹಚ್ಕೊಂಡು ಬಂದ್ವು ಅಲ್ಲಿ ಜನ ಎಲ್ಲರೂ ಸೇರಿ ಒಂದೇ ಕಡೆ ಬಂದಿದ್ದಾರೆ ಇಲ್ಲಿ. ಸೊ ನಾವು ಅದೇನು ನೋಡ್ತಾ ಇದ್ದೀವಿ, ತುಂಬ ರಶ್ ಇದೆ ನೋಡಿ. ನಾವು ದೇವಸ್ಥಾನದ ಹತ್ತಿರಕ್ಕೆ ಬಂದೆ, ಒಳಗಡೆ ಗರ್ಭಗುಡಿ ಹತ್ತಿರಕ್ಕೆ ಮುಖದರ್ಶನದ ದಾರಿ. ಸೊ ಇನ್ನು ಮುಂದೆ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದರೂ ಪ್ರಯತ್ನ ಮಾಡ್ತೀನಿ. ಒಳಗಡೆ ಏನು ವಿಡಿಯೋ ಮಾಡೋಕ್ಕೆ ಬಿಡಲಿಕ್ಕಿಲ್ಲ, ಅವರು ಎಲ್ಲ ಕ್ಲೋಸ್ ಮಾಡಿ ಅಂತ ಆಲ್ರೆಡಿ ಹೇಳ್ತಾ ಇದ್ದಾರೆ. ಸೊ ನೋಡೋಣ. ದರ್ಶನ ಮುಗಿಸ್ಕೊಂಡು ವಾಪಸ್ ಹೊರಗಡೆ ಬಂದ್ಬಿಟ್ಟು ಇಲ್ಲಿ ನಿಂತು ನಾವು ನೋಡ್ತಾ ಇದ್ವಿ. ಇಲ್ಲಿ ಒಂದು ದೊಡ್ಡ ಸ್ಕ್ರೀನ್ ಹಾಕಿದ್ರು. ಸ್ಕ್ರೀನ್ ಹಾಕಿ ಅಲ್ಲಿ ಎಲ್ಲ ದೇವಸ್ಥಾನದ ಒಳಗಡೆ ಏನು ಗರ್ಭಗುಡಿಯಲ್ಲಿ ದೇವಿ ಪೂಜೆ ಮಾಡ್ತಾಯಿದ್ರು ಅದೆಲ್ಲ ಇಲ್ಲಿ ಡೈರೆಕ್ಟಾಗಿ ಕಾಣಿಸುತ್ತೆ. ಸೊ ಇಲ್ಲೆಲ್ಲ ಜನ ಬಂದು ಅವರ ಸ್ವಾಮೀಜಿಗಳಿಗೆ ಏನು ಪೂಜೆ ಮಾಡ್ಸೋಕ್ಕೆ ದುಡ್ಡು ಕೊಟ್ಟಿರ್ತಾರಲ್ಲ, ಸೊ ಅಲ್ಲಿ ಇಲ್ಲಿ ಬಂದು ನಿಂತ್ಕೊಂಡು ಇಲ್ಲಿ ಅವರ ಪ್ಲೇಟ್ಗಳಲ್ಲಿ ಅದೇನೋ ಊಟಿ ಸಾಮಾನು ಅಂತ ಹೇಳಿ ದೇವಿಗೆ ಊಟಿ ತುಂಬಲಿಕ್ಕೆ ಏನೇನು ಸಾಮಾನು ತಗೊಂಡಿರ್ತೀವೋ ಆ ಎಲ್ಲ ಸಾಮಗ್ರಿಗಳನ್ನ ತಗೊಂಡು ಬಂದು ಇಲ್ಲಿ ನಮ್ಮ ಕೈಯಲ್ಲಿ ಅದು ಪ್ಲೇಟನ್ನು ಕೊಡ್ತಾರೆ. ಪ್ಲೇಟನ್ನು ಕೊಟ್ಟು ಅದರ ಪ್ರಕಾರ ಇಲ್ಲಿ ಪೂಜೆಯನ್ನು ಮಾಡಿಸ್ತಾರೆ. ಸೊ ಆ ಪೂಜೆಯನ್ನು ಮಾಡಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಹೋಗ್ತಾ ಇದ್ದೀವಿ. ಸೊ ಅದೇ ರೀತಿ ಇಲ್ಲಿ ಸ್ವಲ್ಪ ದೇವಸ್ಥಾನದಲ್ಲಿ ಕೂತ್ಕೋಬೇಕಲ್ಲ, ಕೂತ್ಕೊಳ್ಳಿಕ್ಕೆ ಅಂತ ಎಲ್ಲ ಫ್ಯಾಮ್ಲಿದವರೆಲ್ಲ ಸುತ್ತಾಕೊಂಡು ಬರ್ತಾ ಇದ್ದಾರೆ. ಸುತ್ತಾಕೊಂಡು ಬಂದು ಇಲ್ಲೇ ನಾವು ಕೂತ್ಕೋಬೇಕು ಅಂತ ಹೇಳಿ ಒಳಗಡೆ ಬರ್ತಾ ಇದ್ದೀವಿ. ದಾಟ್ಕೊಂಡು ಹೋಗೋದೆ ಎಲ್ಲ ರಶ್ ತುಂಬ ಜಾಸ್ತಿ ಆಗಿಬಿಟ್ಟಿದ್ದು, ದಾಟ್ಕೊಂಡು ಹೋಗೋದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿತ್ತು ಇಲ್ಲಿ.
ಏನು ರಶಲ್ಲೆಲ್ಲ ಸರ್ಸಿ ಸರ್ಸಿ ಮುಂದೆ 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 ಹೋಗಬೇಕು. ತುಂಬ ಜನ ಹೋಗ್ತಾಯಿದ್ರು. ಅದಷ್ಟೇ ಅಲ್ಲದೆ ಇಲ್ಲಿ ಪಕ್ಕದಲ್ಲಿ ಒಂದು ಮೂರ್ತಿ ಬೇರೆ ದೇವ್ರದ್ದು ಮಾಡ್ಕೊಂಡು ಹೋಗ್ತಾಯಿದ್ರು.
ಇಲ್ಲಿ ದೇವಿನ್ ಮಾಡಿ ತಗೊಂಡ್ ಹೊಂಟಾರ.
ತುಂಬ ಚೆನ್ನಾಗಿತ್ತು. ಬೊಂಬೆನ ಚೆನ್ನಾಗಿ ರೆಡಿ ಮಾಡಿದರು ದೇವಿ ಮೂರ್ತಿಯನ್ನು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನಂತೂ 2-3 ಸರಿ ಮುಂದೆ ಮುಂದೆ ಹೋಗಿ ಜನರನ್ನೆಲ್ಲ ಸರ್ಸಿ ಸರ್ಸಿ ನೋಡ್ತಾ ಇದ್ದೆ. ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಇಲ್ಲಿ ನೋಡ್ರಿ, ದೇವಿನ್ ಮಾಡಿ ತಗೊಂಡ್ ಹೊಂಟಾರು.
ದೇವಿ ಶೃಂಗಾರ ಭಾಳ ಚೆನ್ನಾಗಿತ್ತು. ಭಾಳನೇ ಡೀಸೆಂಟಾಗಿ ಮಾಡಿದರು. ಇಬ್ಬರು ಜನ ಅದನ್ನು ತೊಗೊಂಡು ಹೋಗ್ತಾಯಿದ್ರು. ಮೇ ಬಿ ಅವ್ರ ಹರಕೆ ಏನಾದರೂ ಇದ್ದಿರಬಹುದು ಅಥವಾ ಅವರ ಪದ್ಧತಿ ಏನಾದರೂ ಇದ್ದಿರಬಹುದು. ಅದರ ಬಗ್ಗೆ ನನಗೆ ಕ್ಲಾರಿಟಿ ಗೊತ್ತಾಗಲಿಲ್ಲ.
ದೇವಿ ಮೂರ್ತಿ ಮಾಡ್ಯಾರ.
ಬಟ್ ಇಲ್ಲಿ ಇಬ್ಬರು ಜನ ಮೂರ್ತಿನ ತೊಗೊಂಡು ಹೋಗಿರೋದನ್ನು ಮಾತ್ರ ನೋಡಿದೆ. ಅದು ಬಿಟ್ಟರೆ ಹಾಗೆ ಮುಂದೆ ಇಲ್ಲಿ ಬರ್ತಾ ಇದ್ವಿ. ಇಲ್ಲಿ ಇದನ್ನು ಬಾರಿಸ್ತಾ ಇದ್ರು,
ಫುಲ್ ರಶ್ ಐತಿ, ಸರ್ಸಿ ಜಿಗಿದಾಡಿ ಹೋಗಾತಿದ್ರು.
ಏನು ಗೊಂದಲ ಮಾಡ್ತಾರಲ್ಲ ಗೊಂದಲಿಗರು. ಸೊ ಆ ಗೊಂದಲದ ಜನರು ಇಲ್ಲಿ ಬಾರಿಸ್ತಾ ಇದ್ರು. ಅಲ್ಲಿ ಬಂದೇನೋ ಜನ ಮದುವೆ ಸಮಯದಲ್ಲಿ ಮಾಡಿಸ್ತಾರೆ. ಮರಾಠ ಜನ ಆಗಿರ್ಬೋದು ಮತ್ತು ನಾರ್ತ್ ಸೈಡ್ ಜನ ಆಗಿರ್ಬೋದು ಗೊಂದಲವನ್ನು ಮಾಡಿಸ್ತಾರೆ ಜಾಸ್ತಿಯಾಗಿ. ಏನು ಮದುವೆ ಸಂದರ್ಭದಲ್ಲಿ ಮಾಡಿಸ್ತಾರೆ. ಮದುವೆ ಆಗ ಹೊಸದಾಗಿ ಮದುವೆ ಆದರೆ ಅವಾಗ ಮಾಡಿಸ್ತಾರೆ. ಮನೆಗಳಲ್ಲೆಲ್ಲ ಮಾಡಿದ್ರೆ ಫುಲ್ ನೈಟ್ ಮಾಡಿಸ್ತಾರೆ. ಕತೆ ಎಲ್ಲ ಹೇಳಿಸಿ ಎಲ್ಲ ಚೆನ್ನಾಗಿ ಮಾಡಿಸ್ತಾರೆ. ಮತ್ತು ಇಲ್ಲೇ ಮಾಡೋದಾದರೆ, ದೇವಸ್ಥಾನದಲ್ಲಿ ಮಾಡೋದಾದರೆ ಅಷ್ಟೇ, ಒಂದು ಗಂಟೆ 1.5 ಗಂಟೆಯಲ್ಲಿ ಮುಗಿದೋಗುತ್ತೆ. ಸೊ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನೋಡಿ ಹೋಮದ ಭಸ್ಮ ಇಲ್ಲಿ ಸಿಗುತ್ತೆ. ಏನು ಹೋಮದ ಭಸ್ಮ ಏನಿದೆ ಇಲ್ಲಿ ಕೊಡ್ತಾರೆ. ಸೊ ಇಲ್ಲಿ ಒಂದು ಮೂರ್ತಿ ಕೂಡ ಇಟ್ಟಿದ್ದಾರೆ ದೇವಿದು. ದೇವಿ ಮೂರ್ತಿ ದರ್ಶನ ಮಾಡಿಕೊಂಡು ಹೋಮಕ್ಕೆ ನೀವೇನಾದರೂ ಸಾಮಗ್ರಿಗಳನ್ನು ತಂದಿದ್ರೆ ಆ ಸಾಮಗ್ರಿಗಳನ್ನು ಇಲ್ಲೇ ಕೊಡಬೇಕು. ಇಲ್ಲಿ ಹೋಮದ ಭಸ್ಮವನ್ನು ನಿಮಗೆ ಕೊಡ್ತಾರೆ ಅವರು. ಓಕೆ, ಸೊ ಇದು ಬಂದು ಚಿಂತಾಮಣಿ ಕಲ್ಲು, ಚಿಂತಾಮಣಿ ದಗಡ್ ಅಂತ ಹೇಳಿ ಹೇಳ್ತಾರೆ. ಸೊ ಈ ಒಂದು ಕಲ್ಲಿನ ವಿಶೇಷತೆ ಏನಂದರೆ, ಇದ್ರ ಮೇಲೆ ಕೈ ಇಟ್ಟರೆ ಇದು ತನ್ನಿಂದ ತಾನೇ ತಿರುಗುತ್ತೆ ಅಂತ ಹೇಳಿ ಹೇಳ್ತಾರೆ. ನಿಮ್ಮ ಇಚ್ಛೆ ಪೂರ್ತಿ ಆಗುವಾಗಿದ್ದರೆ ಈ ಕಲ್ಲಿನ ಮೇಲೆ ನೀವು ಒಂದು ಕಾಯಿನ್ನ ಇಟ್ಬಿಟ್ಟು, ಕಾಯಿನ್ಗಳು ಅವರೇ ಕೊಡ್ತಾರೆ. ಅಲ್ಲಿ ನೀವು 20 ರೂಪಾಯಿ ಅವರಿಗೆ ನೋಟ್ ಕೊಡಬೇಕು. ನೀವು 20 ರೂಪಾಯಿ ನೋಟ್ ಕೊಟ್ಟರೆ ಅವರು ಅಲ್ಲಿ ಒಂದು ಕಾಯಿನ್ ಕೊಡ್ತಾರೆ. ಆ ಕಾಯಿನ್ನ ನೀವು ಆ ಕಲ್ಲು ಮೇಲೆ ಇಟ್ಟರೆ ಆ ಕಲ್ಲು ನಿಮ್ಮ ಇಚ್ಛೆ ಪೂರ್ತಿ ಆಗೋಂಗಿದ್ರೆ ಬಲಗಡೆ ತಿರುಗುತ್ತೆ, ಪೂರ್ತಿ ಆಗದೇ ಇದ್ದರೆ ಎಡಗಡೆ ತಿರುಗುತ್ತೆ. ಅದು ಸ್ಟೇಬಲ್ ಆಗಿ ಇತ್ತು ಅಂತಂದರೆ ಇನ್ನೂ ಉತ್ತರ ಬರೋದಕ್ಕೆ ಸಮಯ ಇದೆ ಅಂತ ಹೇಳಿ ಅದರ ಅರ್ಥ ಅಂತ ಅಲ್ಲಿ ಹೇಳ್ತಾರೆ. ಫಸ್ಟಿಗೆ ಒಬ್ಬರು ಆಂಟಿ ಕೈ ಇಟ್ಟಾಗ ಅದು ಮಲ್ಲಕ್ಕೆ ಸ್ಲೈಟಾಗಿ ತಿರುಗ್ತು ನೋಡಿ. ನನಗೂ ಕೂಡ ತುಂಬಾ ವಿಚಿತ್ರ ಅನ್ನಿಸ್ತು. ಅದು ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಬಂದಿಲ್ಲ, ಬಟ್ ಅದು ತಿರುಗೋದು ಕಾಣಿಸ್ತು. ಬಟ್ ಆಮೇಲೆ ಈ ಹುಡುಗಿ ಎಲ್ಲ ಕೈ ಇಟ್ಟಿದ್ದು ಮತ್ತು ಇವ್ರ ನಂತರ ಇನ್ನೊಬ್ರು ಕೈ ಇಡ್ತಾರೆ, ಬಟ್ ಅದೇನು ಅಷ್ಟು ತಿರುಗಲಿಲ್ಲ, ಸ್ಟೇಬಲ್ ಆಗೇ ಇತ್ತು. ಸೊ ಸ್ವಾಮೀಜಿ ಅವ್ರಿಗೆ ನಿಮ್ಗೆ ಉತ್ತರ ಬರೋಕ್ಕೆ ಇನ್ನೂ ಸಮಯ ಇದೆ ಅಂತ ಹೇಳಿ ಹೇಳಿದ್ರು. ಓಕೆ, ಸೊ ಇಲ್ಲಿ 20 ರೂಪಾಯಿ ಕೊಟ್ಟು ಆ ಕಾಯಿನ್ ತೊಗೊಂಡು ಆ ಕಾಯಿನ್ನ ಅದ್ರ ಮೇಲೆ ಇಟ್ಟರೆ, ಅದ್ರ ಮೇಲೆ ಕೈ ಇಟ್ಬಿಟ್ರೆ ಅದು ಬಲಗಡೆ ತಿರುಗಿದ್ರೆ ಆಗುತ್ತೆ, ಎಡಗಡೆ ತಿರುಗಿದ್ರೆ ಆಗಲ್ಲ. ಮತ್ತು ಅದು ಸ್ಟೇಬಲ್ ಆಗಿದ್ದರೆ ಇನ್ನೂ ಉತ್ತರ ಬರಲಿಕ್ಕೆ ಸಮಯ ಇದೆ ಅಂತ ಹೇಳಿ ಅವರು ಹೇಳೋ ಮಾತುಗಳು. ಸೊ ಆ ಪ್ರಕಾರ ಜನ ಇಲ್ಲಿ ನಂಬರ್ ಹಚ್ಕೊಂಡು ನಿಂತಿದ್ದಾರೆ. ಇದಕ್ಕೂ ಕೂಡ ತುಂಬ ದೊಡ್ಡ ಲೈನ್ ಇತ್ತು.
ಎಲ್ಲರ ನಂಬಿಕೆ ಅಲ್ವಾ, ಅಲ್ಲಿ ಬಂದಿರ್ತೀವಿ ಅಂದರೆ ಮಾಡಿ ನೋಡ್ಬೇಕನ್ನೋ ಒಂದು ನಂಬಿಕೆ ಇರುತ್ತೆ. ಸೊ ಆ ನಂಬಿಕೆ ಮೇಲೆ ಇಲ್ಲಿ ಜನ ಏನಪ್ಪ ಅಂತಂತಂದರೆ ತುಂಬಾ ಪ್ರಯತ್ನ ಪಡ್ತಾಯಿದ್ರು. ಸೊ ಅದನ್ನೇ ನೋಡ್ತಾ ಇದ್ದೆ ನಾನು ಕೂಡ. ನೋಡಿ ನನಗೂ ಆಶ್ಚರ್ಯ ಅನ್ನಿಸ್ತು. ಫಸ್ಟಿಗೆ ಒಬ್ಬರು ಅಂಟಿಕಾಯಿ ಇಟ್ಟಾಗ ಅದು ಮೆಲ್ಲಕ್ಕೆ ಸ್ಲೈಟಾಗಿ ತಿರುಗ್ತು, ಬರಿಗಣ್ಣಿಂದ ಕಾಣಿಸ್ತಾ ಇತ್ತು. ಬಟ್ ವಿಡಿಯೋದಲ್ಲಿ ಅಷ್ಟೊಂದು ಕವರ್ ಆಗಿಲ್ಲ, ಅದು ತಿರ್ಗೋದಷ್ಟು ಸರಿಯಾಗಿ ಗೊತ್ತಾಗಲಿಲ್ಲ. ಸೊ ಇದು ಇಲ್ಲಿ ಬಂದು ಮುಂದೆ ಕೂಡೋದಕ್ಕೆಲ್ಲ ಜನರಿಗೆ ದರ್ಶನ ಮಾಡ್ಕೊಂಡು ಬಂದು ಕೂಡೋದಕ್ಕೆಲ್ಲ ಫುಲ್ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಸೊ ಆರಾಮಾಗಿ ಕೂತ್ಕೊಂಡು ನೀವು ರೆಸ್ಟ್ ಮಾಡಿ ಹೋಗ್ಬೋದು. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡೇ ಹೋಗ್ಬೇಕನ್ನೋದೊಂದು ಪದ್ಧತಿ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ದೇವಸ್ಥಾನದಲ್ಲಿ ಬಂದು ಕೂತ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆ ಇದೆ. ರಶ್ ಎಷ್ಟಿದೆ ನೋಡಿ, ತುಂಬ ಜನ ಇದ್ದಾರೆ. ಭಾಳ ಜನ ಬಂದುಬಿಟ್ಟು ಇಲ್ಲಿ ನಂಬರ್ ಹಚ್ಚಿ ದರ್ಶನ ಮಾಡಿಕೊಂಡು ಎಲ್ಲರೂ ಹೊರಗಡೆ ಬಂದು ಸುಸ್ತಾಗಿ ಕೂತ್ಕೋತಾ ಇದ್ದಾರೆ. ಸೊ ನನ್ನ ಫ್ಯಾಮ್ಲಿ ಕೂಡ ಎಲ್ಲರೂ ಇಲ್ಲೇ ಇದ್ದಾರೆ. ಎಲ್ಲ ಇಲ್ಲೇ ನನ್ನ ತಾಯಿ, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ ಇಲ್ಲೇ ಕೂತ್ಕೊಂಡಿದ್ದಾರೆ. ಸೊ ಅವರನ್ನು ಭೇಟಿಯಾಗ್ಲಿಕ್ಕೆ ನಾವು ಇಲ್ಲಿ ಬರ್ತಾ ಇದ್ದೀವಿ. ಯಾಕಂದರೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಆ ಚಿಂತಾಮಣಿ ಕಲ್ಲು ನೋಡೋಕೆ ಹೋಗಿದ್ವಿ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಆಮೇಲೆ ಮತ್ತೆ ಬಂದಿದ್ದು ಇಲ್ಲಿಗೆ.